ಗಜನ ಅವ್ರಿಗೆ ಗೊತ್ತೇ ಇಲ್ಲ, ಅತ್ತೆ ಇರೋ.
ಗಜಣ,
ಪಾಪ ನೀನು ಬಂದಿಲ್ಲ ನಮ್ಮಜ್ಜಿ.
ಇದು ಇದು ನನ್ನ ಕಾಲು, ಇದು ನನ್ನ ಕೈ.
ಅಣ್ಣಂಗ್ ಅಣ್ಣಂಗ್ ಬಾಯೇನು
ಇದು ನನ್ ಕೈ, ಇದು ನನ್ ಕಾಲು.
ನೋಡಲ್ಲಪ್ಪ, ಹೆಂಗ್ ಕೈ ಭಾಗ ಮಾಡ್ಬಿಡ್ತಾರೆ.
ಹೇಳ್ಬೇಡ ಗಜಾಣ, ತಮ್ಮಗೋಸ್ಕರ ಹೇಳಕ್ಕಿಲ್ವಾ?
ಗಜ.
ಏನು
ಇದು ನನ್ ಕೈ, ನನ್ ಕಾಲು.
ಗಜ
ಏನಾದ್ರು ತುಂಡು ತುಂಡು ಮಾಡ್ಕೊಡ್ಲ ಅಂತ ಹಂಗೆ.
ತುಂಡು ತುಂಡು ಮಾಡ್ಕೊಂಡ್ಲ
ಗಜ ಗಜ
ಹೇಳ್ಬೇಡ ತೆಗಿ.
ಹೆಂಗ್ ಹೇಳು?
ಕೊಟ್ಬಿಡು
ಅದೇ ನಾನು ಅದೇ ಹೇಳ್ತಲ್ವಾ, ತುಂಡು ತುಂಡು ಕುಯ್ಬಿಡ್ಲ ಅಂತ.
ರಿಮೋಟ್ ರಿಮೋಟ್
ಗಜ, ನನ್ನ ಅಮ್ಮ ಇಲ್ಲೇ ಇದೀನಲ್ಲ.
ನೋಡ ಅಮ್ಮಂಗೊಂದು.
ಹಾ, ನೋಡ ಅಮ್ಮ ಪಾಪ ಇದ್ದಾರೆ.
ನಾವು ಮುದ್ದೆ ಒಂದೇ ಆದ್ರೆ ಒಂದೇ ಮುದ್ದೆ.
ಅವರು ಒಂದೇ
ನಾನು ಒಂದೇ ಒಂದು
ಅವ್ರ ಒಂದ್ ಮುದ್ದೆನೇ ಇಲ್ಲ ಅವ್ರ ಲೆಕ್ಕ.
ಅವ್ರ ಮೂರು, ಇವರು
ಅವ್ರ ಮೂರು, ಲಾಸ್ಟ್ ಎರಡು
ಎರಡು.
ರತ್ನಮ್ಮ ಇಲ್ಲಿ.
ಮೂರು
ಗಜ, ಇವ್ರು ನಿನ್ನ ನೋಡಕ್ ಹೆಂಗ್ ಬಂದಿರಿ ಇವಾಗ?
ಎಷ್ಟು ನಾಲ್ಕು.
ಇವ್ರು ನಿಮ್ ಮುದ್ದೆನೆಲ್ಲ ಒಬ್ನೇ ತಿಂತಾನ ಅವನು.
ನಿನ್ ನೋಡಕ್ ಬಂದಿರಲ್ಲ, ಹೆಂಗ್ ಬಂದಿರಿ ಇವಾಗ ಬರ್ಬೇಕಾರೆ?
ಇಲ್ಲ ಅದ ಮಾತಾಡ್ದು ಅದಕ್ಕೇನೆ.
ಹ್ಮ್ ಹ್ಮ್
ಇಪ್ಪತ್ ಮುದ್ದೆ ಹೇಳೋರೆ, ಇವ್ರ ತರ ಮೂರು ನಾಲ್ಕು, ಇವರೆಲ್ಲ ಒಂದು ಒಂದು.
ಒಂದು ಅವ್ರನ್ನೆಲ್ಲ ಒಬ್ನೇ.
ಮನೇಲಿ ಹೆಂಗಿತ್ತು ಕೋಳಿ?
ನಮ್ಮ ಅಣ್ಣ ಜಾಸ್ತಿ ತಿನ್ಬೇಕು.
ಹ್ಮ್
ಕೋಳಿ ಚೆನ್ನಾಗಿತ್ತು,
ಚೆನ್ನಾಗಿತ್ತು.
ನಿನ್ ನೋಡಕ್ ಹೆಂಗ್ ಬಂದ್ರಿ ಇವಾಗ ಅವರು?
ಗಾಡಿ ಸಕ್ಕತ್ತು ಇತ್ತು. ಮತ್ತ
ಗಜ,
ಹೆಂಗಿತ್ತು ಹೇಳು?
ಏನು ಏನು
ಓಯ್ ಧೂಮ್ ಧೂಮ್ ಅಂತ ಒಂದೇ ಸಲ ಬಿಲ್ಡಿಂಗ್
ಯಾರು ಹೊಡ್ತಿದ್ದು?
ಅಯ್ಯ ಅಣ್ಣ, ನಮ್ಮಣ್ಣ ಸಾಕಾತ್ ಓಡಿಸ್ತು ಮತ್ತೆ ಗಾಡಿ.
ಯಾರು ಅಣ್ಣ? ಅಣ್ಣಂದ?
ನಿನ್ ನೋಡಕ್ ಹೆಂಗ್ ಬಂದಿರು ಅವ್ರು ಬರ್ಬೇಕಾರೆ?
ನೀನು ಇದ್ದ?
ಮನೆಯಲ್ಲಿ ನೆನ್ಕೊಂಡ್ ಬಂದಿರು.
ನೀನು ಇದ್ದ? ನೀನ್ ಬಂದ ಅವ್ರ ಜೊತೆ?
ಹ್ಮ್ ಹಾ,
ಅವನ್ನ ನೋಡಕ್ಕೆ ಅಂತಾನೆ
ಯಾರೋ ಕರ್ಕ ಬಂದಿದ್ದವ್ರನ್ನ ಅಲ್ಲಿಂದ.
ಓ
ಅವನ್ನ ನೋಡಕ್ಕೆ ಅಂತಾನೆ ಮಳೆಯಲ್ಲಿ ಬ- ಬಂದಿದ್ರು, ಹೋಗಿದ್ರಲ್ಲ ಹೊಸ ಜಾಗದ ಹತ್ರಕ್ಕೆ.
ಅಲ್ಲಿ ಹೊಸ ಜಾಗದ ಹತ್ರ ಬಂದಿದ್ರಾ?
ಈಗ ನೆನ್ಕೊಂಡ್ ಬಂದಿದ್ದಾರೆ. ಏನು ಇಲ್ಲ,
ಅದು ಬೇರೆ ರೋಡ್ ಹಿಂಗೆ ಹಿಂಗೆ
ನೋಡಿ ನಿಮ್ ಪ್ರೀತಿ ಪ್ರೀತಿ ಗಜ.
ಅದೇ ನಾನು ಹೇಳ್ದೆ, ಯಾಕೆ ನನ್ಗೆ ಅಷ್ಟು ದೂರದಿಂದ ನೆನ್ಕೊಂಡ್ ಬರ್ಬೇಕು, ನಾನೇ ಹೇಳ್ಬೋದು, ಫೋನ್ ಮಾಡ್ಬೋದು, ನಾನೇ ಬರ್ತಿದ್ವಾ.
ಅಯ್ಯ ನೀನ್ ಒಂಥರ ಹೀರೋ.
ನೀವ್ ಫೋನ್ ನಂಬರ್ ಕೊಟ್ಟಿಲ್ವಲ್ಲ?
ಹೀರೋ ಹೀರೋ
ನನ್ಗೆ ಫೋನೇ ಇಲ್ಲ, ಫೋನ್ ಇಲ್ಲ, ಮೆಸೇಜ್ ಇಲ್ಲ ನಮ್ದು. ನಾನು ಇರುವೆ ಅಲ್ಲಿಗೆ
ನೆಕ್ಸ್ಟ್ ಟೈಮ್ ಬರಂಗೆ ಆಶೀರ್ವಾದ.
ಹಾ ಬರ್ತೀನಿ.
ನೆಕ್ಸ್ಟ್ ಟೈಮ್ ಪೋಸ್ಟ್ ಮಾಡ, ಪೋಸ್ಟ್ ಪೋಸ್ಟ್ ಮಾಡ.
ಪೋಸ್ಟು ಆಯ್ತು.
ಬರೋದಾಗ ಜನ ಅವ್ರ ನಿದ್ದೆ ನಿದ್ದೆ ಮಂಕ ನೋಡೋರು, ಫುಲ್ ನಿದ್ದೆ.
ಈಗ ನೋಡು, ಹಾಗೆ ಹೇಳ್ದಲ್ಲ,
ಅವ್ರಿಗೆ ಹೇಳ್ತೀನಿ ನಿದ್ದೆ
ಹ್ಮ್, ಅವರೇ ಹೇಳಿದ್ದು.
ಹಾಗೆ
ಸೇಮ್ ಸೇಮ್ ಅಮ್ಮ ಅಣ್ಣ ತಮ್ಮರು.
ಏ ಇಲ್ಲ,
ಯಾರ್ ಸೇಮ್ ಸೇಮ್ ಇದಾರೆ ಹೇಳು?
ಅವನ ಅಣ್ಣ ಅವ್ನ್ ತಮ್ಮ
ಏ ಇವ್ರು ಸೇಮ್ ಸೇಮ್ ಇದ್ದಾರೆ, ನೀವು ಸೇಮ್ ಸೇಮ್ ಇದ್ದೀರಾ
ಯಾರು? ಅದ ಅಣ್ಣ
ನೋಡ್ದ? ಈಗ ಹೇಳ್ದೆ, ಫಸ್ಟ್ ಇವನೇ ಅಣ್ಣ ಆದ್ರೆ
ನೋಡಿ. ಇವ್ರು
ಅವರಿಬ್ರು ಅಣ್ಣ ತಮ್ಮರು.
ಅಲ್ಲ, ಹೋಳ್ಕೈತಾ?
ಇಲ್ಲ, ಇವ್ರು ಇಬ್ರು ಸೇಮ್ ಸೇಮ್ ಇದ್ದಾರೆ.
ಸಾಕ ಅಣ್ಣ ತಮ್ಮ ತಾನೆ?
ಹಾ ಕರೆಕ್ಟೇನು?
ನೋಡ್ದ, ಅಣ್ಣ ತಮ್ಮ ಯಾರ ತಮ್ಮ
ಹಾ, ಕರೆಕ್ಟ್.
ಒಳ್ಳೇದಾ?
ಗಜ, ನಿನ್ ಕಾರ್ ಓಡ್ಸಕ್ ಬರ್ತಾವ ಒಂದ್ ಓಡ್ಸು ಗಾಡಿನ.
ಕಾರು ಓಡ್ಸಾದ್ಮೇಲೆ ಕಂಬ ಕೂತಿದ್ದೀನಿ, ಈಗ ಮೋಡಿಗೆ ಬಿದ್ದೈತೀನಿ.
ಬೇಡ. ಏಯ್ ಗಾಡಿ
ಬೈಕ್ ಜನ್ಮದ ಮತ್ತೆ ಬೈಕ್ ಕೂತ್ಕೊಂಡು ಹೋಗ್ಬೋದು, ತಲೆ ಮಜಾ ಐತೆ ನಂಗೆ.
ಹೆಂಗ್ ಓಡಿಸುತ್ತೆ? ಪೈಲಟ್ ತರ ಓಡಿಸುತ್ತೆ, ಹೆಂಗ್ ಓಡಿಸುತ್ತೆ?
ಹಿಂಗೆ ವೀಲಿ ಎತ್ತುತ್ತಾರೆ,
ಬಿಳಿ ಬಿಲ್ಡಿಂಗ್ ಐತಲ್ಲ, ಒಂದೇ ಸಲ ರಾಕೆಟ್ ಹೋಗ್ತೀನಿ ಮೇಲೆ.
ಹಿಂಗೆ ಎತ್ತಿ ಹಿಂಗ್ ನಿಲ್ಲಿಸ್ತಾರೆ ಇವ್ರು ಗಜಾಣ.
ಅಷ್ಟೇ ಏರೋಪ್ಲೇನು.
ಗಜ ಗಜ ಇವ್ರು
ಅವ್ರ ಹೆಂಗ
ಅಮ್ನವ್ರು ಅಮ್ನವ್ರು ನಮ್ಮ ಅಜ್ಜಿ.
ಅಮ್ಮ ನಮ್ಮಜ್ಜಿ.
ಬರ್ರಿ ಗಜಣ್ಣ, ಬರ್ರಿ,
ಹಾ ಸರಿ
ಗಜಿ ಇನ್ನೊಂದ್ಸಲಿ ಬರಕ್ ಹೇಳೋ.
ಬರ್ತದೆ. ನಾನು ನೆಕ್ಸ್ಟ್ ಟೈಮ್ ಬರ್ಬೇಕು, ತಿಳಿ
ಬರ್ತೀವಾಗ.
ವಾರ ಅಡ್ಜಸ್ಟ್ ಒಳಗ್ ಬರಂಗಾರ ನಮ್ಗೆ ಹೇಳು.
ಮಾಡ್ಕೊಂಡು ಹಿಂಗೆ ಭಾನುವಾರ, ನೀನು ಶನಿವಾರ.
ಹಾ ಸರಿ, ಶನಿವಾರ ಆಗಲ್ಲ, ಭಾನುವಾರ ಬರ್ತೀವಿ.
ಶನಿವಾರ ಆಗಿದ್ರೆ ಭಾನುವಾರ ಬನ್ನಿ, ಭಾನುವಾರ ಆಗಿದ್ರೆ ನಾವು ಶುಕ್ರವಾರ ಬನ್ನಿ ಅಷ್ಟೇ.
ಬನ್ನಿ ಸೋಮವಾರ ಬನ್ನಿ.
ಒಟ್ನಲ್ಲಿ ಬನ್ನಿ.
ಗಜ ನೀನ್ ನೋಡಕ್ಕೋಸ್ಕರ ಬಂದ್ಬಿಡ್ತಾರೆ ಇವ್ರ ಅಂತೆ ಕಿಲಾಡಿಗಳು.
ಕಿರಾಣಿ ಇದ್ರೆ ನಮ್ಗೆ ಹಂಗ ಅನ್ಕೊ ಅಲ್ಲಿಂದ ನೋಡ್ಕೊಂಡ್ಬಿಟ್ಟು ಅಲ್ಲಿಗಂತ
ಅದಕ್ಕೆ ಅಲ್ಲಿ ಗಂಟೆ ಹೋಗಿರೋ ಹುಡಿಕೊಂಡು.
ನೀನ್ ನೋಡಕ್ಕೋಸ್ಕರ ಅದಕ್ಕೆ ಬಂದ್ಬಿಡ್ತಾರೆ, ಯಾವಾಗಂದ್ರ ಅವಾಗ ಬಂದ್ಬಿಡ್ತಾರೆ.
ಬಂದಿದ್ದೆ ನಮ್ದು. ಅಪ್ಪಪ್ಪ ಸುಮ್ ಸುಮ್ಮನೆ ಬರ್ಬಿಡಿ, ನೋಡಕ್ಕೆ ಬಂದೆ ಸಾಕು.
ಹಂಗಂದ್ರೆ ಸುಮ್ ಸುಮ್ನೆ ಬರಂಗಿಲ್ವ ನಾವು ನೋಡಕ್ಕೆ?
ಏನಪ್ಪ ನೋಡಕ್ಕೆ ಬಾರಪ್ಪ ಬೇಡ ಅಂದಿಲ್ಲ, ಸುಮ್ ಸುಮ್ಮನೆ ಟೈಮ್ ಬೇಸ್ ಕೆಲಸ ಮಾಡ್ಕೊಂಡು ಎಷ್ಟ್ ಇರೋಣ.
ನೋಡಿ ನಮ್ಮನ್ನ ಬರ್ಬೇಡಿ ಅಂತಾರೆ, ಸುಮ್ ಸುಮ್ನೆ ಬರ್ಬೇಡಿ ಅಂತ.
ಇವನು ಮತ್ತೆ ರೇಸ್ ಹೊರಗೆ ಹೋಯ್ತಾನ ಸುಮ್ನೆ, ಅದು ರೇಸ್ ಮತ್ತೆ ನೋಡ್ಕೊಂಡು ಇರ್ತಾನೆ ಇದು ಹುಡುಗರೆಲ್ಲ.
ಹಾ ಹಾ ಹೌದು, ನಿಧಾನಕ್ ಬಾ ಅಂತ ಇರೋದ್ ನೀನು,
ಗಜ ಗಜ ನೀನ್ ನೋಡ್ಕೊಂಡ್ ವಿಡಿಯೋ
ಹಾ
ನಿಧಾನಕ್ ಬನ್ನಿ
ನೋಡ್ತಾ ಇರ್ತಾರ, ಬೇಕು ಗಜ ನೋಡ್ಬೇಕು ಅಂದ್ಬಿಟ್ಟು ಎದ್ಬಿಡ್ತಾರೆ.
ಹಾ ಅವನ್ ಮತ್ತೆ ಅಮ್ಮನ ಎಷ್ಟು ಧೂಮ್ ಬೇಕು ಒಂದೇ.
ಇಲ್ಲ ಇಲ್ಲ, ನಿಧಾನಕ್ಕೆ ಬರ್ತೀನಿ, ನಿನ್ನ ನೋಡಕ್ ನಿಧಾನಕ್ಕೆ ಬರ್ತೀನಿ.
ಅಣ್ಣ. ಅವಂಗೆ ಇವಾಗ ಮದ್ವೆ ಗಿದ್ವೆ ಮಾಡ್ಬೇಕು. ನಿಮ್ ಊರ್ ಕಡೆ ಯಾವ್ದಾದ್ರು ಹುಡುಗಿ ಇದ್ದಾಳ?
ಅಣ್ಣ ಆಗ್ಲಿ ಹೇಳಿದ್ರೆ ಯಾವ್ದೋ ಹುಡುಗಿ ನೋಡ್ತಾ ಇದಾರೆ, ಮದ್ವೆ ಮಾಡ್ಬೇಕು, ಮದ್ವೆ ಮಾಡ್ಕೋತೀನಿ ಅಂತ.
ಆದ್ರೆ ಒಂದ್ ಕೈ ಇರಬಾರ್ದಂತೆ,
ನಮ್ ಕಡೆ ಇದ್ರೆ ಪಕ್ಕ ಹುಡುಕಿ ನಾವು ಹೇಳ್ತೀವಿ.
ಒಂದ್ ಕೈ ಇರ್ಬಾರ್ದು,
ಒಂದ್ ಕೈ ಇರಬಾರ್ದಂತೆ, ಬಲಗೈ.
ಅದೇ ಹೇಳಿದ್ರು ಇದು ಬಲ್ದಕಾಯಿನ ಇರ್ಬಾರ್ದು ಅಂತ ಹೇಳಿದ್ರು.
ಯಾಕೆ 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 ಅಣ್ಣ ಯಾಕೆ?
ಅದಕ್ಕೆ ಬಲ್ದಕಾಯಿ ಇರ್ಬಾರ್ದು ಹುಡುಗಿಗೆ ಅಂತ ಹೇಳಿದ್ರೆ.
ಯಾಕ್ ಬೇಕು? ಬೇಡ ಬೇಡ, ನನಗೆ ಮದ್ವೆನೇ ಬೇಡ.
ಬಲ್ದಗ ಇರ್ಬೇಕು, ಎಡಗೈ ಇರಬಾರ್ದು ಅಂತ ಹೇಳ್ದು.
ಇಲ್ಲ, ಬಲದ ಕೈ ಇರಬಾರ್ದು.
ಬೇಡ ಬೇಡ ಬೇಡ,
ಎಡಗಾಯಿ ಇಲ್ಲ ನಾನು ತೊಳ್ಕೊಂಡಿರ್ತೀನಿ, ಎಡಗಾಯಿ ಅವ್ರು ತಿನ್ಕೊಂಡಿರ್ತಾರೆ. ಏನು
ಒಟ್ಟಲ್ಲಿ ನೋಡ್ಕೋಬೇಕು
ಏನ್ ಮಾಡೋಣ ಹೇಳು.
ಹಾ ನಿಂತ
ಅಷ್ಟೇ.
ನೀನ್ ನೋಡ್ಕೋಬೇಕು ಅವ್ರನ್ನ.
ಅದೇ ನಾನು ಹೇಳ್ತಿಲ್ವಾ,
ಏ ಹುಡ್ಗಿ ಹೆಂಗಿರ್ಬೇಕು? ಬೆಳ್ಳಗಿರ್ಬೇಕು, ಕರ್ರಗಿರ್ಬೇಕ?
ಹೆಂಗಿನ ನೋಡು
ಹೆಂಗಾರ ಇರ್ಲಿ, ಒಟ್ಟೆ ಬಲ್ಗ ಇರ್ಬಾರ್ದಷ್ಟೇ.
ಮಲ್ಗೆ
ಅಣ್ಣ ಹೇಳಿದ್ರು ಅಪ್ಪ ಶಂಭುಲಿಂಗ.
ಶಿವನೇ ಸಾಬೂನಿಗೆ
ಗಜ ಅಲ್ಲಿ ಕರಡೆ ಕರಡಿ ಆನೆ ಬಂದ್ರೆ ಹೆಂಗ್ ಓಡೋಗ್ತೀಯ ನೀನು?
ಚಿರತೆ ಚಿರತೆ
ಚಿರತೆ ಬಂದ್ರೆ ಹೆಂಗ್ ಓಡೋಗ್ತೀಯ?
ಓಡಕ್ಕಲ್ಲ,
ಈಗ ನೋಡ್ದಲ್ಲಂಟೆ ರೈಸ್ ಹೆಂಗ್ ಹೊಡಿದ್ರು ಅಂತ ಹೋರಿ ಜೊತೆ.
ಹಾ, ಹೆಂಗ್ ಓಡೋಗ್ತೀಯ?
ಅವ್ನ್ ಗರ್ಜನೆ ಹಾಕ್ಬಿಟ್ರೆ ಮುಗೀತು.
ಹೆಂಗ ಓಡಲ್ಲ,
ಹಾ,
ಅದೇ ರಿಟರ್ನ್ ನೋಡೋಗ್ಬಿಡುತ್ತೆ.
ಆರಾಮ್ ಗಾಡಿ ಕೂತ್ಕೊಂಡ್ಬಿಡ್ತೀನಿ ಸೀಟ್ ಬೆಲ್ಟ್.
ನನ್ ಪ್ರಕಾರ ಫ್ರೆಂಡ್ಶಿಪ್ ಮಾಡ್ಕೊಂಡಿದೀನಿ ನಿನ್ ಗಜ. ನನ್ ಪ್ರಕಾರ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದೆ ಅವ್ರ ಜೊತೆ,
ಕರಡಿಗುವೆ ಚಿರತೆಗುವೆ.
ಕರಡಿ
ಕರೆಕ್ಟ್ ಇದ್ರ ಜೊತೆ, ನಾನೇ ಜೊತೆ.
ಆಮ್ಲಷ್ಟ ಕರೆ ಎತ್ಕೊಂಡು ಹೋಗ್ಬಿಡ್ತೀನಿ ನನ್ನ.
ನಿನ್ನ ನೀನ್ ಹೆಂಗ್ ಹಿರಿಕೊಂಡ್ ಬರ್ತಿದ್ದೆ ಪಕ್ಕ, ನೀನೇ ಹಿರಿಕೊಂಡ್ ಬರ್ತೀಯ ಇಲ್ವೋ ಹೇಳು.
ನೀ ಹಾಕ್ರೆ ನೀನ್ ಎತ್ಕೊಂಡು ಓಡೋಗ್ಬಿಡ್ತೀಯ.
ಊಟ ಮಾಡೋರೆಲ್ಲ ಗೊತ್ತಿಲ್ಲ.
ನಾ ಡೈಲಿ ವಿಡಿಯೋದಲ್ಲಿ ನೋಡ್ತಿದ್ದೋ, ಬಂದ್ ನೋಡಿದ್ರು ಕಣ್ ತುಂಬಾ ಆಯ್ತು, ಕಣ್ಣಲ್ಲಿ ನೀರೈತೆ, ಹಾಕ್ಬಾರ್ದು, ಒಳ್ಳೇದಾಕಿಲ್ಲ.
ಇವನು ಹೇಳೋದೇನೋ ಸ್ಥಾನಮಾನ ಮನ್ಸು ಸುತ್ತ ಆಗ್ಬೇಕು ಸಾಕು.
ಆದ್ರೆ ನನಗಿಲ್ ನೋಡೇನು ಕಣ್ಣಲ್ಲಿ ನೀರ್ ಬಂತು.
ಈಗ ನೀನು
ದೇವರು ಶನೇಶ್ವರ ಅವನೇ ಭಗವಂತ ಕಾಪಾಡ್ತಾನಷ್ಟೇ.
ಒಟ್ ಅಷ್ಟೇ. ಭಗವಂತನ ನೆನ್ ನೆನ್ಪ್ ಇದ್ ಮಾಡ್ಕೊಂಡು ನಾವು ಮುಂದೆ ಹೋಗ್ತಾ ಇದೀವಿ ಅಣ್ಣ.
ಅಷ್ಟೇ ಅಣ್ಣ,
ನಂಬಿಕೆಯವ್ರ
ಅಷ್ಟೇ ಅಣ್ಣ,
ಅದಕ್ಕೆ
ಕೈ ಬಿಡಲ್ಲ.
ಭಗವಂತ ಒಟ್ನ ಕಾಪಾಡ್ತಾನೆ ಅನ್ನೋ ಭರವಸೆಯಲ್ಲಿ ಇದೀವಿ ಅಣ್ಣ.
ಭಗವಂತನ ಕರೀತಾರೆ.
ಇವನ್ ಕರ್ಕ ಕುಸ್ತಿ ಆಡಕ ಗಜಣ್ಣ.
ಕಬಡ್ಡಿ ಅಲ್ಲ ಅದು, ಕುಸ್ತಿ ಅದು.
ಅಲ್ಲ, ಅವನ್ ಅವನ್ ಕರಿ ಕುಸ್ತಿಗೆ ಪಲ್ಟಿ ಹೊಡ್ಕೊಂಡು ಹೋಗ್ಬಿಡ್ತಾನ ಒಳಗೆ.
ದಪ್ಪ ಇದ್ದಿರ್ತಾನೆ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ನಂಗೆ ನಾನ್ ದಪ್ಪ ಇಲ್ಲಪ್ಪ ನೋಡು, ನಿಂದಿಲ್ಲ ನಮ್ದು ಇಲ್ಲಿ ನೋಡು.
ನಾನ್ ಅಂಪೇರ್ ನಾನು ಅಂಪೇರ್ ನಾನು ಅಂಪೇರ್ ನಾನು ಅಂಪೇರ್
ಏನಪ್ಪ ಏನಿದೆ ಕಾಮಿಡಿ ನಡೀತಿಲ್ಲ ಇಲ್ಲಿ.
ಏನಪ್ಪ
ಕುಸ್ತಿ
ರಿಯಲ್ ಫೈಟಿಂಗ್.
ಅದೇ ಕಣ ಅಂಪೇರ್.
ಏ ಅಂಪೈರ್ ಇಲ್ಲ, real fight ಫೈಟಿಂಗ್ ಅಂಪೈರ್ ಇಲ್ಲ
one two three ಹೊಡಿತೀನಿ.
ಅದು ಯಾರು?
ಏನಣ್ಣ
ದಬ್ರು ದಬ್ರು ಬೆಳ್ಸ್ಕೊಂಡು ಅಂಪೇನ
ಅವನ್ ಒಬ್ರ ಮೇಲೆ ನಿಮ್ ಮೂರ್ ಜನ ಹೋಗ್ಬೇಕು, ಒಬ್ರು ಹೋಗಕ್ಕಾಗಲ್ಲ.
ನಾವ್ ಅಣ್ಣ ತಮ್ಮರಿದ್ದೀವಿ.
ಜಗಳ ಆಡ್ತಿಲ್ವಾ?
ಇಲ್ಲ
ಹಂಗಾರೆ ಕ್ಯಾನ್ಸಲ್ ಕ್ಯಾನ್ಸಲ್.
ಪಾಪ ಎತ್ತಿರೋದಮ್ಮ ನಡೀರಮ್ಮ.
ಯಾವ ಊರಣ್ಣ ಎಲ್ಲ ಬಂದಿರೋದು? ಯಾವ ಊರು?
ಅಣ್ಣ. ನಾವೆಲ್ಲ ಇರೋದು ಕೋರಮಂಗಲ, ಒಬ್ಬೊಬ್ರು ಒಂದೊಂದು ಊರಲ್ಲಿ ಇದೀವಿ. ಎಲ್ಲ ಇರೋದು ಕೋರಮಂಗಲ.
ಕೋರಮಂಗಲ. ಕೋರ್ಮಂಗ್ಲದಲ್ಲಿ ಊರ್ ಬಂದಿ
ಎಲ್ಲ ಇರೋದು ಎಲ್ಲ ಆಡುಗಳಿಂದ.
ಊರ್ ಬಂದು ಮೈಸೂರು, ಭದ್ರಾವತಿ, ಬಳ್ಳಾರಿ, ಬೀದರ್ ಎಲ್ಲ ಒಂದೊಂದು ಊರಲ್ಲಿ ಇದೀವಿ.
ಆ,
ಸಿಟಿ ಬಟ್ಟೆ ನಾವು.
ಎಲ್ಲ ಫ್ರೆಂಡ್ಗಳು.
ಎಲ್ಲ ಫ್ರೆಂಡ್ಸ್.
ಅಲ್ಲ, ನಮ್ಮೂರು ಎಲ್ಲ ಕನಕಪುರ.
ನಾನು ಇಲ್ಲಿ ಬೆಂಗಳೂರು
ನೀನ್ ಬೆಂಗಳೂರು, ನೀವು ಲೋಕಲ್.
ಕನಕ್ಪುರದವರು.
ಎಲ್ಲ ಒಂದೇ ಏರಿಯಾದಲ್ಲಿ ಇದ್ದೀವಪ್ಪ.
ಎಲ್ಲ ಒಂದೇ ಏರಿಯಾ ಆಡುಗೋಡಿ.
ಇರ್ಲಿ ಬಿಡು, ನೀವೆಲ್ಲ ಬರ್ತಾ ಇರ್ಬೇಕು.
ಊರ್ ಮಾತ್ರ ಬೇರೆ ಅಷ್ಟೇ ಇರೋದು.
ಊರು ಒಬ್ಬೊಬ್ರು ಒಂದೊಂದಿದೆ.
ಎಲ್ಲ ಫ್ರೆಂಡ್ಗಳೇ ಆಡುಗೋಡಿ ಇದ್ದೀವಿ.
ಅವು ಬೀದರ್ ಅವನು,
ಹಾ
ನಮ್ದು ಇದಲ್ಲ
ಕಾರ್ ಡ್ರೈವರ್ ಬಂದು ಬಾಣಾವರ, ಒಂದು
ಹಾ
ಹಾಸನ,
ಭದ್ರಾವತಿ, ಒಂದ್ ಮೈಸೂರು,
ಹಾ
ನಮ್ಮ ಮೈಸೂರು, ಪಿರಿಯಾಪಟ್ಟಣ ತಾಲೂಕು.
ಒಂದ್ ಬಳ್ಳಾರಿ.
ಬಳ್ಳಾರಿ.
ಅವ್ರದ್ದು
ನಮ್ ಕನಕಪುರ.
ಕನಕಪುರ.
ಕನಕಪುರ ಸೈಡ್.
ಮತ್ತೇನ್ ಗಜಣ್ಣ, ಏನಾದ್ರೂ ಕೊಡ್ತೀಯಾ ಹೋಗ್ಲಾ?
ಆದಷ್ಟು ಯಾರು ಬಂದು ಹೆಲ್ಪ್ ಮಾಡೋರು ಮಾಡಿ.
ಏನು
ದುಡ್ಡು ಪೆಟ್ರೋಲ್ಗೆ ದುಡ್ಡು.
ದುಡ್ಡು ಪೆಟ್ರೋಲಕ್ಕೆ
ಹಾ
ಸಿ ಎನ್ ಜಿ ಕಣ ಪೆಟ್ರೋಲ್
ಅಣ್ಣ ತಳ್ತಾನ್ ಬೇಕಾದ್ರೆ ಅವನು ಕಾರ್ನೆ.
ಏ ನಂಗ್ ಗಾಡಿಗೆ
ಯಾಕೆ ನಾನೇ ಹೊತ್ಕೊಂಡು ಬಂದ್ಬಿಡಪ್ಪ.
ನಾನು ಹೊತ್ಕೊಂಡಾಗ ಹೆಂಗ್ ಹೋಗ್ಲಿ?
ನೀನು ಹೊತ್ಕೊಂಡ್ಬಿಡ, ಗಾಡಿ ಹೊತ್ಕೊಂಡು ಹೋಗ್ತಾ ಅಂತೆ.
ಗಾಡಿ ಹೊತ್ಕೊಂಡು ಹೋಗುತ್ತಾ?
ಗಾಡಿ ಅಣ್ಣ ಗಾಡಿ ಹೊತ್ಕೊಂಡೋಯ್ತಾರಂತ ನೋಡಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಹೇಳ್ತಾವ್ರೆ.
ಬಾ, ನಾನು ಬರ್ತೀನಿ.
ಆದ್ರೆ ನಮಗೆ ಬೇಕಾಗಿರೋದು
ಚಾಂಪಿಯನ್.
ಯಾವ ಚಂಪೇನಪ್ಪ.
ಓಡಿಸ್ಬೇಕು ಅಂತ, ಎತ್ಕೊಂಡು ಹೋಗ್ಬೇಕಂತಲ್ಲ.
ಅಯ್ಯೋ ಶಿವನೇ,
ಇವಾಗ ಮದ್ವೆಗೆ ಹೆಣ್ಣು ನೀನ್ ನೋಡ್ತೆ, ನಾನ್ ನೋಡ್ಲಾ?
ಡ್ರೈವರ್ ಅವನು ಕರ್ಕೊಂಡು ನಡಿ.
ನೀನೇ ನೋಡ್ಕೊ, ನೀನೇ ನೋಡ್ಕೊ.
ನೀನೇ ನೋಡ್ಕ,
ಏ ಮಮ್ಮಿ ಇರು ಒಂದ್ ನಿಮಿಷ, ಒಂದ್ ನಿಮಿಷ.
ನಿನಗ್ ಬೇಡ್ವೇನೋ?
ಮುಂದೆ ಕೂತ್ಕೊಳ್ಳಿ ಒಬ್ರು ಆಂಟಿ, ಮುಂದೆ ಖಾಲಿ ಒಬ್ರು ಬನ್ನಿ.
ನಾನೇನು ಮದ್ವೆ ಹುಡುಗಿ ಬೇಕಾದ್ರೆ ನಿನ್ಗ್ ಬೇಕಾ ನನ್ಗ್ ಬೇಕಂದ್ರೆ ನೀನೇ ನೋಡ್ಕೊ.
ಅಂದ್ರೆ ಒಂದ್ ಕೈ ಇರ್ಬಾರ್ದು, ಒಂದ್ ಕೈ ಇರ್ಬೇಕು.
ಹಿಂಗೆ ಹೆಲ್ಮೆಟ್
ಶಿವನೇ,
ಮತ್ತ ಅದೇ ತಾನೇ ಹೇಳ್ತಾ ಇರೋದಲ್ಲಿ.
ಇಲ್ಲಿ ಹಿಂದೆನೆ ಇಡದೆ.
ಇದ್ ಹಾಕಲ್ಲ ಏನಿಲ್ಲ.
ಅವ್ರು ಏನೋ ನಿನ್ ಕೇಳ್ತಿರ್ಲಿಲ್ಲ, ನಿನ್ಗೆ ಮೊದಲು ನಾವು ನೋಡೋಣ ನೋಡೋಣ.
ನೀವ್ ಹಿಂಗೆ ಅಂತಾರೆ, ನಿಮ್ಕಿಂತ ಒಳ್ಳೆ ಹುಡುಗಿ ಸಿಗ್ತಾಳ ಗಜಂಗೆ.
ಇರು, ಹೆಲ್ಮೆಟ್ ಕೊಡ್ತಾ ನಿಂದು.
ಅವನ್ನ ನನ್ನ ನಂಬಿಕೆ ಐತೆ ಬಿಡು.
ಅಣ್ಣ ನಿನ್ ನಿನ್ಗೋಸ್ಕರ ಅಣ್ಣ ಎಲ್ಲಾರು ಹುಡುಕ್ತೀನಿ ಅಣ್ಣ ನಾನು.
ಆಯ್ತು, ನಾನು ಇದು ಲಕ್ಕ.
ನಮ್ಮ ಅಣ್ಣಂಗೋಸ್ಕರ ಹುಡುಕ್ತೀನಿ.
ಹಾ,
ಅಣ್ಣ ಹೇಳ್ಬಿಡಿ, ಯಾರೋ ಹುಡುಕಿ ಹುಡುಕಿ ಇಟ್ಟಿರಿ ಅಂತ.
ಎಲ್ಲರ ಪಕ್ಕ ಹುಡುಕಿ ನೆಕ್ಸ್ಟ್ ಬರಬೇಕಾದ್ರೆ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಆದ್ರೂ ತಗೋಬತ್ತೀನಿ ನಿಂಗೋಸ್ಕರ ಗಜಣ್ಣ.
ಯಾರು ಹುಡುಗಿ ಫೋಟೋ ಅಂಟಿ
ಫೋರ್ ಟ್ವೆಂಟಿ ಹಾಕಿ ಅಣ್ಣ ನಾನು ಒಳ್ಳೆ ಹುಡುಗಿ ಅಂತ.
ಫೋಟೋ ಅಂಟಿಲ್ಲ, ಫೋಟೋ.
ಓ
ಫೋಟೋ ಬೇಕಾ ನಿಂಗೆ? ಹ್ಞೂ ಅಣ್ಣ, ನಾನು ಇನ್ನೂ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಕಣ ನಿಂಗೆ.
ಶಿವನೇ, ನಾನು ಅದು ಹುಡ್ಕೊಳಪ್ಪ, ಯಾವ ಹುಡ್ಗಿನ ಹುಡ್ಕೊಬರ್ಬೇಡ.
ಹುಡುಕಿ ಹುಡುಕ್ತೀನಿ ಅಂದೆ. ಹಾ ಹಾ ಹುಡುಗಿನ ಹುಡ್ಕೋದ್ ಬೇಡವಾ ನಿಂಗೆ?
ಹ್ಮ್, ಅದೇನಾ?
ಅಂದ್ರೆ ಮದ್ವೆನೇ ಆಗಲ್ಲ.
ನನ್ ಪ್ರಕಾರ ಬಲ್ಗೈ ಇರೋದ್ನೇ, ಬಲ್ಗೈ ಇಲ್ದೇ ಇರೋದೇ ಹುಡುಕ್ತೀನಿ.
ಅದಕ್ಕೆ ಬೇಡ ಅನ್ನೋದು.
ಅಣ್ಣ, ನೀವು ಹುಡ್ಕದ್ ಹುಡುಕಿತ್ರ ಕರೆಕ್ಟ್ ಎಡಗೈ ಇಲ್ದ್ರೆ ಹುಡುಕಿ.
ಇಲ್ಲ ಬಲ್ಗೆ
ಅದೇ ನನ್ಗೆ ಬೇಡ
ಬಲಗೈ
ಆಗ್ಲೇ ಅಪ್ಪ ಹೇಳಿದ್ರು.
ಅಂತಿಲ್ವಾ? ಬೇಡ ಬೇಡ
ಅಣ್ಣ, ಬಲಗೈ ಇಲ್ಲ ಅಂದ್ರೆ ತಿನ್ಸ್ಬಿಡ್ತಾನೆ, ಹಿಂಗೆ ಮಾಡ್ಬಿಡ್ತಾನೆ ಅಣ್ಣ.
ಅಪ್ಪ ಹೇಳಿದ್ರು ಏನಂತ ಗೊತ್ತಾ, ಬಲಗೈ ಇರ್ಬಾರ್ದು ಅಷ್ಟೇ ಸಾಕು ಅಂತ.
ಅಣ್ಣ, ಎಡಕೈ ಇರಬಾರ್ದು ಹಂಗ್ ನೋಡಿ. ಅಲ್ಲ ಅಲ್ಲ, ಬೇಡ ಬೇಡ ಬೇಡ
ಅವ್ರು ಬಲ್ಗೈ ಬೇಡ ಅಂದ್ರು.
ಅಣ್ಣ.
ಅಣ್ಣ ಹಂಗಾರೆ ಎರಡು ಕೈ ಇಲ್ಲ
ಅಣ್ಣ, ನೀವು ಚೇಂಜ್ ಮಾಡಿ.
ತಪ್ಪು ಹೋಗೋಣ.
ಕ್ಯಾನ್ಸಲ್, ಎಡಗೈ ಬೇಡ, ಬಲಗೈ ಬೇಕು.
ಅಪ್ಪ ಹೇಳ್ದ ಬಲಗೈ.
ಬಲಗೈ ಇರ್ಲಿ.
ಈಗ ಈಗ ಇಲ್ಲ ತಲೆ, ಅಪ್ಪ ಹೇಳಿದ್ದು ಬಲಗೈ ಬೇಡ ಅಂತ, ಅಣ್ಣ
ಓಕೆ ಓಕೆ, ತಿನ್ನಕರ ಇರ್ಲಿ. ಎಡಗೈ ಕ್ಯಾನ್ಸಲ್, ಬಲಗೈ.
ಹ್ಮ್ ಎಡ್ಗ
ಹೇಳಿದ್ರು ಎಡಗೈ ಬೇಡ ಅಂತ. ಎರಡು ಕೈ ಬೇಡ ಇವ್ರಿಗೆ. ಆಫರ್ ಅಣ್ಣ.
ಅವರು ಎಲ್ಲರೂ ನಾನೇ ಮಾಡ್ಬೇಕು, ಅಡುಗೆ ನಾನೇ, ಊಟ ನಾನೇ.
ಹ್ಞೂ ಅಣ್ಣ, ನಿನ್ ಕೊಟ್ನಲ್ಲಿ ನಿನ್ ಕೊಟ್ನಲ್ಲಿ ಹೆಂಡತಿ ಬೇಕಾರದಷ್ಟೇ, ಕೈಗೆ ಏನ್ ಮಾಡಕ್ ನಿನ್ಗಣ?
ಬೇಡಪ್ಪ, ತುಂಬಾ thanks ಅಪ್ಪ. ನೀವು ನಿಮ್ಗೆ ಒಳ್ಳೇದಾಗ್ತದೆ. ತಮ್ಮಗೆ ಹಿಂಗ್ ಮಾಡೋದು ಮತ್ತೆ
ಅಣ್ಣ ದೊಡ್ಡಣ್ಣ ನೀನು.
ಅಯ್ಯಯ್ಯೋ, ಏನು ಹುಡ್ಕೊಳ್ಬೇಡ.
ಒಟ್ನಲ್ಲಿ ಯಾವ್ದಾದ್ರು ಹುಡುಕೋ ಬರ್ತೀನಿ ಅಣ್ಣ.
ಲೇ ಅಲ್ಲೋಡ, ಅವಣ್ಣ ಪ್ಯಾಂಟ್ ಬಿಚ್ಬಿಟ್ಟವ್ರೆ.
ಒಟ್ಟೆ ಎರಡ್ ಕೈ ಇರ್ಬಾರ್ದು. ಅಣ್ಣ ಹೇಳೋದು ಅಪ್ಪ ಹೇಳೋದು, ಅಣ್ಣ ಹೇಳೋದು ತಮ್ಮ ಹೇಳೋದು.
ಸಣ್ಣ ಇಲ್ಲ, ದಪ್ಪ ಇಲ್ಲ.
ಯಾರು ಬೇಡ,
ಒಟ್ನಲ್ಲಿ ಹುಡುಗಿ ಹೇಳಿದವರು ಸಣ್ಣ ದಪ್ಪ ಎಲ್ಲ ಬೇಕಾಗಿಲ್ಲ,
ಯಾರು ಹುಡ್ಕೊಳಪ್ಪ, ಬೇಡ
ಏಯ್
ಎರಡ್ಗೈ ಬಲ್ಗೈ ಎರಡು ಇರಬಾರ್ದು.
ಬೇಡ ಬೇಡ ಬೇಡ.
ಆಯ್ತಾಯ್ತು, ನೆಕ್ಸ್ಟ್ ಬರೋ ಕರ್ಕೊಂಡ್ ಬರ್ತೀವಿ.
ಅಣ್ಣಗೊಂದ್ ಆಫರ್, ಅಪ್ಪಗೊಂದ್ ಆಫರ್, ಎಡಗೈ ಬಲ್ಗೈ ಎರಡು ಇರಕ್ಕೆ.
ನೋಡಿ, ಯಾರ ಕೈ ಇರ್ಬೋದು ಮಾಡ್ಕೋತೀನಿ.
ಹಾ,
ಎಲ್ಲೆಲ್ಲೇ ಲೆಕ್ಕ ಹೋಗ್ತಿದ್ದೀರಾ, ಎಲ್ಲೆಲ್ಲೇ ಲೆಕ್ಕ ಹೋಗ್ತಿದ್ದೀರಾ.
ಒಟ್ನ ಮದುವೆ ಮಾಡ್ಕೋ.
ಇಲ್ಲೆಲ್ಲ ಲೆಕ್ಕ ಹೋಗ್ತಿ. ಸರಿ, ಅಗ್ಮ ಬಿಡು ಒಂದು ಗಜ, ಒಂದ್ ಅಗ್ಮ ಬಿಡು.
ಓಕೆ, ನನಗೆ ಅನ್ನಕ್ಕೆ ಬಂತ
ತಳ್ಬಿಟ್ಟಿ ಆಮೇಲೆ ಹೊಟ್ಟೆಲಿ.
ಹೊಟ್ಟೆಲ್ ತಳ್ಗಿಳ್ಬಿಟ್ಟಿಯಾ?
ನಾವು ಚೆನ್ನಾಗಿ ಅವ್ರದ್ದು ಹೊಟ್ಟೆ ಅನ್ಕೊಂಡೆ, ನಂದು ಹೊಟ್ಟೆ
ಹೊಟ್ಟೆ ನೋವಾಯ್ತು.
ಹುಷಾರು ಹುಷಾರು.
ಇಲ್ಲ, ಅವರು ಸಣ್ಣ
ನೀವು ಟೂ ವೀಲರ್ ಅಲ್ಲಿ ಬಂದಿದ್ರಾ?
ಇಲ್ಲ ಐತೆ.
ಮಳೆ ಬರುತ್ತಲ್ಲ ಅಣ್ಣ.
ಏ ಮಳೇಲೇನಿಲ್ಲ, ಮಳೇಲೆ ಅಣ್ಣನ್ ಕರ್ಕೊಂಡ್ ಬಂದಿದೀವಂತೆ ಹೋಗ್ಬಿಟ್ಟು.
ಗಜಾಣ ಇಪ್ಪತ್ ಮುದ್ದೆ ಗಜಾಣನ್ನ ಕರ್ಕೊಂಡ್ ಬಂದಿದ್ದ.
ಜಾಗದಿಂದ
ವೇಸ್ಟ್ ತೂಕ.
ಅದು ಸಿಮೆಂಟ್ ಇಳಿಸ್ತೀಯ ಅಲ್ವಾ, ಸಿಮೆಂಟ್ ರೀತಿ ಇಳಿಸ್ತೀಯ ನೋಡು, ಅವಾಗ ಕೊಬ್ಬರಿ ಎಣ್ಣೆ ಒಂದ್ ಸ್ವಲ್ಪ ಹಿಂಗ್
ನಮ್ ಬೈಕ್
ಹಾ, ಹಚ್ಕೊಂತೀನಿ.
ಸವರ್ಕೊಂಡ್ಬಿಡು. ಹ್ಮ್ ಯಾಕಂದ್ರೆ ಅದು ಕಲೆ ಬೀಳಲ್ಲ, ಇಲ್ಲಾಂದ್ರೆ ಕಲೆ ಬೀಳುತ್ತೆ.
ಅದೇ ಬಿಡಲ್ಲ, ಅದು ಹಚ್ಕೊಂಡ್ಬಿಡಲ್ಲ ಅದು.
ಏನ್ ಮಾಡ್ತೀಯ ಹೇಳು.
ತಾನೆ ಫಸ್ಟ್ ಎಣ್ಣೆ ಹಚ್ಕೊಂಡು ಫುಲ್ ಮೈಗೆಲ್ಲ
ಏ, ಹಂಗಲ್ಲ ಅದು, ಅದೆಲ್ಲ ಇಳಿಸಾದ್ಮೇಲೆ ಎಣ್ಣೆ ಹಚ್ಕೋಬೇಕು.
ಕಾಲ ಇಟ್ಕೊಂಡು
ಅದೇ ನಾನು ಹೇಳ್ತಿದ್ರು.
ಮೈಗೆಲ್ಲ ಹಚ್ಕೊಂಡ್ರೆ ಧೂಳಾಗುತ್ತೆ.
ಹಾ,
ಬಾಯ್ ಬಾಯ್.
ಹತ್ತು ನಿಮಿಷ ಟೈಮ್ ಕೊಡ್ತೀನಿ,
ಹತ್ತು ನಿಮಿಷ ಅಷ್ಟೇ ಆಂಟಿ, ಹತ್ತು ನಿಮಿಷ ಐದ್ ನಿಮಿಷ ಸಾಕು
ಹಾ ಸರಿ ಬರ್ತೀನಿ, ಬಾಯ್ ಹೇಳು ಎಲ್ರಿಗೂ.
ಹತ್ತೇ ನಿಮಿಷಕ್ಕೆ
ನಂಗೆ ಆಂಟಿ.
ಊರ್ಗ್ ಹಾಕು ಬೆಂಗಳೂರಿಗೆ ಪೈಲಟ್ ತರ
ಇಲ್ಲಿಂದ ಇಲ್ಲ ಎಲ್ಲಿಂದ
ಕೋರಮಂಗಲ.
ಕೋರಮಂಗಲ.
ಎರಡು ವೀಲಲ್ಲಿ ಹೋಗುತ್ತೆ ಗಾಡಿ.
ನಿಮಗೆ
ಇದ್ರ ಕುಂತ್ಕ ಗಜಣ್ಣ,
ಗಜಣ್ಣ ಅಲ್ಲಿ ನೋಡು,
ಬಾಯ್ ಬಾಯ್.
ಕಾರಲ್ಲಿ ಕುಂದ್ರು
ಅಣ್ಣ ಕಾಣಿಸ್ತಾ ಇಲ್ಲ ಒಟ್ನಲ್ಲಿ.
ಖಾಲಿ ಇದೆ ಬಾ
ಕಾಣ್ತಿದ್ದೆ, ನಂಗೆ ಕಾಣ್ತಿದ್ದೆ, ನಿಂಗೆ ಕಾಣ್ತಿದ್ದೆ.
ಕಾಣೋದೇ ಇಲ್ಲ ಅವ್ನು ಯಾವಾಗ್ಲೂನು.
ಅದೇ ಸ್ವಲ್ಪ ಸಣ್ಣಗಿದ್ದಾನೆ.
ನೋಡ ಅವ್ರ ಅಣ್ಣ ಹೆಂಗ್ ಹುಡುಕ್ತಾನೆ.
ಕುಂದ್ರು.
ಬಾ.
ನಾನು ಬರಲ್ಲ.
ಇಡಿ ಕಾಲಿಡಿ ಕಾಲಿಡಿ
ಬಾ ನಡಿ ಅಣ್ಣ ನೀನು.
ನೀನ್ ನೋಡ್ಕೊಂತಾರಂತೆ ಹೋಗು.
ಹಾ, ಬೇಡ.
ಬಾ. ಕೆ ಎಂ ಎಫ್ ಅಲ್ಲಿ ಕೆಲಸ ಇದೆ, ಹೆಂಗು
ಹೋಗುತ್ತೆ ಬನ್ನಿ.
ಏನು ಕೆಲ್ಸ
ಬೇಡ ಮಾಡೋದು.
ಬೇಡನಾ?
ಹಾ
ಕಂಪ್ನಿಲ ಲಾಸ ಬಿಡುತ್ತೆ,
ಉದ್ದದಾ?
ಸುಡ್ತತ ಮೈ ಮೇಲೆಲ್ಲ ಸುಟ್ಕತ್ತೆ
ಕಂಪ್ನಿಲ ಲಾಸು.
ಏಯ್
ಹಾ
ನೋಡಿ.
ಬೇಡ ಸ್ವೀಟು.
ಐದ್ ನಿಮಿಷ ನಡಿ.
ಗಜಣ್ಣ ಅಲ್ಲಿ ಆಂಟಿ ಕರೀತಾರ ನೋಡು ನಿಮ್ಮ ಅಕ್ಕ.
ಬಾಯ್ ಮಾಡ್ಬಿಡು ಅವ್ರಿಗೆ.
ಸುಟ್ಕೋಬೇಕು ಹಿಂಗಲ್ಲಿ
ಬಾಯ್ ಬಾಯ್.
ನೀ ಸುಟ್ಕೋಬೇಕು ನೋಡಲ್ಲಿ, ಕೆಲಸ ಮಾಡಲಿ
ಏಯ್ ಬೇಡ ಸ್ವೀಟ್ ಕಣ, ಸ್ವೀಟ್.
ಬೇಡ ಸ್ವೀಟ್ ಕಣೋ.
ಏಯ್ ಸ್ವೀಟ್ ಸ್ವೀಟ್ ಅಂಗಡಿ ಕೆಲಸ ಹೇಳ್ತಾರದು ಅವ್ರು.
ಹಾ
ಗಜಣ್ಣ.
ಫ್ಯಾಕ್ಟ್ರಿ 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 ರೆಡಿ ಆಗುತ್ತಲ್ಲ.
ಕಂಪ್ನಿ ಅದು ಪೇಡ ಮಾಡ್ಬೇಕು, ಮೈಸೂರು ಪಾಕ್ ಮಾಡ್ಬೇಕು,
ಕೆಲಸ ಮಾಡಿದ್ರೆ ಹಿಂಗೆಲ್ಲ ಸುಟ್ಕೋಬೇಕು,
ಹಾ ಬೇಕ್ ಬೇಕಂತ ಸುಟ್ಕೊಂಡವನು ಅವನು.
ಏನ್ ಮಾಡ್ತೀವಿ ಹೇಳು.
ರಜಾ ಕೊಡ್ಲಿ ಅಂತ.
ಹ್ಮ್
ನೀನ್
ಬೇಗ ಬರಂಗೆ ನಮ್ಗೊಂದ್ ಸ್ವಲ್ಪ ಹುಮ್ಮಸ್ ಮೂಡಿಗೆ ಬೇಗ ಬರ್ತೀವಿ.
ಓಕೆ. ಆ ದೇವ್ರ.
ಬನ್ನಿ ಅಣ್ಣ ಮತ್ತೆ ಹೊಸ ಆಶ್ರಮಕ್ಕೆ.
ಬೇಗ ಆದಷ್ಟು ಯಾರಾದ್ರೂ ಬಂದು ಹೆಲ್ಪ್ ಮಾಡಿ, ನಿಮ್ ಕೈಲಾದಷ್ಟು ಮಾಡಿ, ಬೇಡ ಅನ್ನಕ್ಕಿಲ್ಲ. ಯಾರೇ ಕೆಟ್ಟದಾಗ ಯಾರು ಕಮೆಂಟ್ ಮಾತ್ರ ಮಾಡಕ್ ಹೋಗ್ಬೇಡಿ. ಇದೊಂದು ಹೇಳ್ತೀವಿ ನೋಡಿ, ಬಂದು ನೋಡ್ಬಿಟ್ಟು ಮಾತಾಡಿ, ಕಮೆಂಟ್ ಹಾಕೋರು ಯಾರ್ಯಾರು.